ಕಣ್ಣಿಂದಲೇ ಸೆಳ್ಕೊಂಡೆ.
ನನ್ನ ಹೆಸರು ರೇಣುಕಾ ಅಂತ. ನಂದು ಕೋಲಾರ ಡಿಸ್ಟಿಕ್ಕು, ಮುರಂಡಲ್ಲಿ. ನಾನು ಒಂದು ವ್ಯಾಪಾರ ಥರ ಮಾಡ್ತಾಯಿದ್ದೆ ಫುಟ್ಪಾತಲ್ಲಿ, ಮೆಜೆಸ್ಟಿಕ್ ಅಂಡರ್ ಪಾಸಲ್ಲಿ. ಆಗ ಒಂದು ಟೀಮ್ ಇದೆ ನಮ್ಮದೊಂದು, ಒಂದು 20 ಜನ ಇದ್ದೀವಿ ನಾವು. ಎಲ್ಲ ನಮ್ಮ ಥರನೇ ಹೈಟು, ಎಲ್ಲ ಹೈಟು ಹೈಟು. ಇದು ಫ್ರೆಂಡ್ಸ್ ಕಡೆಯಿಂದ ಇವ್ರು ಪರಿಚಯ ಆದರು. ಹಂಗಾಗಿ ನಾವು ಲವ್ ಮಾಡಿ ಮದುವೆ ಮಾಡಿದ್ದು, ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದು. 3 ವರ್ಷ ಆಯಿತು. ಈ ನವಂಬರ್ ಕಂಪ್ಲೀಟ್ ಬಂದರೆ 3 ತುಂಬಿ 4 ರನ್ನಿಂಗ್ ಆಗುತ್ತೆ ಸರ್ ಮದುವೆಯಾಗಿ. ಅವರೆಲ್ಲ ಒಪ್ಪಿರಲಿಲ್ಲ, ಅವ್ರಿಗೆ ಗೊತ್ತಿಲ್ಲ ಈ ಥರ ನಾನು ಮಾಡ್ತಿರೋದು ಗೊತ್ತಿದ್ದಿಲ್ಲ ಮನೇಲಿ. ನಾನು ಸೀಕ್ರೆಟಾಗಿ ಪರ್ಸ್ನಲಾಗಿ ನಾನು ಮಾಡಿಕೊಂಡೆ. ನಾನು ಮಾಡ್ಕೋಬೇಕಂತ ನಾನು ಲವ್ ಮಾಡಿದೆ ಇವ್ರನ್ನ, ಮಾಡಿಕೊಂಡೆ. ಮತ್ತು ಹಿಂಗೆ ಮಾತುಕತೆ ಮಾಡ್ಕೊಂಡು ನಾವು ಲವ್ ಮಾಡಿ ಸ್ವಲ್ಪ ಇವ್ರ ರಿಲೇಷನ್ ಕಡೆಯಿಂದ ನಾವು ಓಡೋಗಿ ಮದುವೆ ಮಾಡ್ಕೊಂಡಿದ್ದು. ಇವ್ರು ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ ಸರ್, ಇವ್ರು ಕೆಲ್ಸಕ್ಕೆ ಹೋಗ್ತಾರೆ. ನಮ್ಮ ಜೀವನ ಅಷ್ಟು ಅಷ್ಟು ಸ್ವಲ್ಪ ಜೀವನ ನಡೀತೈತೆ ಸರ್, ಸ್ವಲ್ಪ ಅಷ್ಟು ಸ್ವಲ್ಪ. ಮನೆ ಕಡೆ ಅವ್ರ ಪಾಡ್ಗೆ ಅವರಿದ್ದಾರೆ.
ಈಗ ನಿಮ್ಮ ಮನೆಯವ್ರು ನಿಮ್ಗೆ ಏನು ಕಾಂಟ್ಯಾಕ್ಟ್ ಮಾಡಿದ್ರು?
ಕಾಂಟ್ಯಾಕ್ಟ್ ಎಲ್ಲ ಇದೆ ಸರ್, ಸ್ವಲ್ಪ ಸ್ವಲ್ಪ ಕಾಂಟ್ಯಾಕ್ಟ್ ಇದೆ. ಅಷ್ಟೊಂದು ಕಾಂಟ್ಯಾಕ್ಟ್ ಏನಿಲ್ಲ, ಸುಮ್ಮನೆ ಹೋಗೋದು ಬರೋದು ಕಾಂಟ್ಯಾಕ್ಟ್ ಇದೆ. ಬಟ್ ಈಗ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಅಷ್ಟೇ. ಈಗ ನನಗೇನಿಲ್ಲ, ನಾನು ಒಳ್ಳೆ ಡಿಸೈಡ್ ಮಾಡಿದ್ದೀನಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಮನೆ ಕಡೆಯಿಂದ ಸ್ವಲ್ಪ ಬಡತನ, ಅದು ನಾವು ಇದ್ದಿದ್ರೆ ನಮ್ಮನ್ನು ಮಾಡೋರು ಯಾರೂ ಇರ್ತಿದ್ದಿಲ್ಲ. ನಮಗೆ ದೊಡ್ಡವರು ಅವ್ರವ್ರು ನಿರ್ಧಾರ ಅವ್ರು ತೊಗೊಂಡಿದ್ದಾರೆ. ಬಟ್ ನಮಗಂತ ಯಾರೂ ಇದ್ದಿಲ್ಲ. ಹಂಗಾಗಿ ನಾನೇ ನಿರ್ಧಾರ ತಗೊಂಡು ಮುಂದಕ್ಕೆ ನನ್ನ ಜೀವನ ಚೆನ್ನಾಗಿರ್ಬೇಕಂತ ಮಾಡಿಕೊಂಡೆ ಸರ್.
ಏನು ಓದಿದ್ದೀರಾ, ಏನು?
ನಂದು SLC ಆಗಿದೆ ಅಷ್ಟೇ ಸರ್. ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಸರ್, ಸಾಕು ಸರ್ ನಂಗೆ ಅಷ್ಟು ಮಾತ್ರ. ಅವ್ರು ಹೋಗ್ತಿಕ್ಕೋದೆ ಅವ್ರು ನೋಡ್ಕೊಳ್ತಾ ಇದ್ದಾರೆ ಪಾಪ. <laughs> ಸ್ಟಾರ್ಟ್ ಆಗಿದೆ ಅಂದರೆ.
ಮೇಡಮ್ ಅವ್ರ ಕಡೆಯಿಂದ ನಮ್ಗೆ ಫಸ್ಟ್ ಅವ್ರು ಅಪ್ರೋಚ್ ಮಾಡಿದ್ದು.
ಹೌದು ಸರ್, ನಮ್ಮ ಕಡೆಯಿಂದ ಏನೋ ಸ್ವಲ್ಪ ಲವ್ ಇದಾಯಿತು. ಹಂಗಾಗಿ ನಾನೇ ಇಷ್ಟಪಟ್ಟೆ, ತುಂಬ ಇಷ್ಟಪಟ್ಟೆ ನಾನೇ. ಹಂಗಾಗಿ ಇಷ್ಟಪಟ್ಟು ಮಾಡ್ಕೊಂಡ್ವಿ ಸರ್.
ಅವ್ರು ಒಪ್ಪಿದ್ರು ತಕ್ಷಣ?
ಒಪ್ಪಿಲ್ಲ, ಸ್ವಲ್ಪ ದಿನ ಆದಮೇಲೆ ಅವರೇ ಕನ್ವಿನ್ಸ್ ಆದರು ಸರ್.
ಮತ್ತೆ ಪೋಷಕರು ಏನಾದ್ರು ಮಾತಾಡ್ಸಿದ್ರು ನೀವು, ನಮ್ಮ ಮದುವೆ ಆಗ್ತಿದೀವಿ,
ನಮ್ಮ ಕಡೆಯಿಂದ ನಮ್ಮ ಪೋಷಕರು ನಾನು ಏನು ಕೇಳೇ ಇಲ್ಲ. ನಮ್ಮ ಮನೇಲಿ ನಾನು ತಿಳಿಸೇ ಇದ್ದಿಲ್ಲ. ಇವ್ರ ಮನೇಲಿ ಗೊತ್ತಿತ್ತು, ಇವ್ರ ಮನೇಲಿ ಎಲ್ರಿಗೂ ಗೊತ್ತಿತ್ತು ಈ ಥರ ನಾವು ಮಾಡ್ತಾಯಿದ್ದೀವಿ ಅಂತ. ಬಟ್ ನಾನು ನಮ್ಮ ಮನೇಲಿ ನಾನು ಯಾರಿಗೂ ತಿಳಿಸಿದ್ದಿಲ್ಲ. ಅಲ್ಲಿ ಬೆಂಗಳೂರಲ್ಲಿ ಅಂದರೆ ನಮ್ಮ ಅಕ್ಕ ಮನೇಲೇ ಇದ್ದೆ, ನಮ್ಮ ಅಕ್ಕ ಮನೇಲೇ ಇದ್ದೆ. ಅಲ್ಲಿಂದ ಅಲ್ಲಿ ಟ್ರಾವೆಲ್ ಮಾಡ್ತಿದ್ದೆ, ಮನೆಯಿಂದಲೇ ಟ್ರಾವೆಲು. ಬೆಂಗಳೂರಲ್ಲಿ ನಮ್ಮ ಅಕ್ಕ ಇದ್ದಾರೆ ಒಬ್ಬರು, ಅವ್ರ ಜೊತೆ ಇದ್ದೆ ನಾನು. ಅಲ್ಲೇ ಕೆಲಸ ಕಾರ್ಯ ಇದ್ದಿಲ್ಲಲ್ವಾ, ಅದ್ರಿಗೆ ಹಿಂಗೆ ಸಣ್ಣ ಪುಟ್ಟ ಕೆಲಸ ಕಾರ್ಯ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಚಿಕ್ಕದಾಗಿ ಅಂಗಡಿ ಹಾಕ್ಕೊಂಡು ವ್ಯಾಪಾರ ಮಾಡ್ಕೊಂಡಿದ್ದೆ. ಹಂಗಾಗಿ ಒಂದು ಟೀಮ್ ಸೇರಿತ್ತು ನಮ್ಮದು, ಒಂದು 20 ಜನ 30 ಜನ ಇದ್ದೀವಿ ನಮ್ಮ ಥರ ಇಟ್ಟವರು. ಆ ಕಡೆಯಿಂದ ಪರಿಚಯ ಆದರು. 2 ವರ್ಷ ಲವ್ ಮಾಡಿದೆ ಸರ್ ಅವ್ರನ್ನ, 3ನೇ ವರ್ಷಕ್ಕೆ ಮದುವೆ ಮಾಡಿಕೊಂಡೆ.
ಮದುವೆ ಮಾಡ್ಕೊಳ್ತಾರೆ ಗ್ಯಾರಂಟಿ ಗೊತ್ತಿತ್ತು ನಿಮಗೆ?
ಹ್ಞೂ, ಗೊತ್ತಿತ್ತು ಸರ್. ಒಂದು ತಿಂಗಳು, ಒಂದೂವರೆ ತಿಂಗಳ ಮೇಲೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಏನೂ ಇಲ್ಲ ಸರ್, ನಮ್ಮ ಇವ್ರಿಗೊಂದು ಒಳ್ಳೆಯ ಜಾಬ್ ಕೊಡಿಸಿದ್ರೆ ಒಂದು ಅದರಿಂದ ನಾವು ಜೀವನ ಮಾಡ್ಕೊಳ್ತೀವಿ. ಹಂಗಾಗಿ ಅವ್ರಿಗಂತೂ ಒಂದು ಸ್ವಂತ ಕೆಲಸ ಬೇಕಲ್ವ, ಹಂಗಾಗಿ ಇದು ಮಾಡ್ತಾಯಿದ್ವಿ. ನಮ್ಗೆ ಸಿಗಲಿಲ್ಲ ಅಂದರೂ ಅವ್ರಿಗೆ ಸಿಕ್ಕಿದ್ರೆ ನಮಗೆ ಸಿಗ್ದಂಗೆ ಒಂದೇ, ಅವ್ರಿಗೆ ಸಿಗ್ದಂಗೆ ಒಂದಲ್ವ, ಅದರಲ್ಲಿ ಒಂದು ಜೀವನ ನಡ್ಕೊಂಡು ಹೋಗ್ಬೋದಲ್ವ ಅಂತ ಅಷ್ಟೇ ಸರ್.
ಇದ್ದೀರಿ, ಏನು ಮುಂದೆ ಏನು ಮಾಡಬೇಕು?
ಏನು ಸರ್?
ಮಗುವಿನ ನಿರೀಕ್ಷೆ.
ಹಾಂ, ಹೌದು ಸರ್, ಅದೊಂದು ನಿರೀಕ್ಷೆಯಲ್ಲಿದ್ದೀವಿ. ಅದೇ ನಮ್ಮ ಜೀವನಕ್ಕೆ ಆಗುತ್ತಲ್ವ ಇವ್ರಿಗೊಂದು ಕೆಲಸ ಕೊಟ್ಟಿದ್ರೆ. ಅವರು ಸ್ವಲ್ಪ ಓದಿದ್ದಾರೆ, second PUC, system work, billing ಕೆಲಸ ಎಲ್ಲ ಮಾಡ್ತಾರೆ. ಅವ್ರಿಗೊಂದು ಒಳ್ಳೆ ಜಾಬ್ ಸಿಗಲಿ ಅಂತ ನಮ್ಮ ಬೇಡಿಕೆಯಿಂದ ಎಲ್ಲರೂ ಕೇಳ್ಕೊಳ್ತಾ ಇದ್ದೀವಿ. ಯಾರು ಏನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಯಾರ ಹತ್ರ ಕೊಟ್ರೂ ಇವರೇ MLA ಹತ್ರನೇ ಕೊಡ್ಸೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ನಮಗಿನ್ನೂ ಗಾಡಿ ಯಾವ ಥರ ಸರ್ಕಾರದಿಂದ ಏನು ನಮಗಿನ್ನೂ ಸೌಲಭ್ಯ ಏನೂ ಸಿಕ್ಕಿಲ್ಲ.
ಸರ್, ನನ್ನ ಹೆಸರು ಪಿ ಮಧುಸೂದನನ್ ಅಂತ. ಪದ್ಮನಾಭ ನಗರ, ಬೆಂಗಳೂರಲ್ಲಿ ಇರೋದು, ವಾಸವಾಗಿರೋದು ನಾವು. ನಾನು ಒಂದು ಕಾರ್ ಶೋರೂಮಲ್ಲಿ ಒಂದು ಕಂಪ್ಯೂಟರ್ ಆಪ್ರೇಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವರು ನಮಗೆ ಒಂದು ನಮ್ಮದು ಅಂಗವಿಕಲರ ತಂಡ ಇದೆ ನಮ್ಮದು. ಆ ತಂಡದಿಂದ ನಮ್ಗೆ ಪರಿಚಯ ಆದರು. ಮೇಡಮ್ ಅವರು ನಮ್ಮ ಮೇಲೆ ಒಂದು ಸೈಡ್ ಲವ್ ತುಂಬ ಅತಿ ಹೆಚ್ಚು ಇತ್ತು. ನಮಗೂ ಹೆಂಗಿದ್ರು ಜೀವನದಲ್ಲಿ ಇವಾಗ ನಮ್ಮ ಥರನೇ ಮದುವೆ, ನಮ್ಮ ಥರನೇ ಹೈಟಲ್ಲಿ ಇದ್ರೇ ನಮಗೂ ಇಬ್ಬರು ಹೊಂದಾಣಿಕೆ ಚೆನ್ನಾಗಿರುತ್ತೆ ಅಂದ್ಕೊಂಡು ನಮಗೂ ನಾನು ಓಕೆ ಹೇಳಿದೆ. ಹಾಗೆ ನಮಗೆ ಲವ್ ಆಗಿ ಮದುವೆ ಆಗಿತ್ತು ಸರ್ ನಮ್ಮದು. ಅವರು ಒಂದು ಸಲ ತುಂಬ ಅವ್ರ ಕಡೆಯಿಂದ ಪ್ರೆಷರ್ ಇತ್ತು. ಇಂದ್ರೂ ಪಾಪ ನಮ್ಮ ಒಂದು ಹುಡುಗಿ ನಮ್ಮ ಮೇಲೆ ಅಷ್ಟು ಇಷ್ಟ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಪಾಪ ಅವರು ನಮ್ಮ ಮೇಲೆ ಎಷ್ಟು ಪ್ರೀತಿಯಿಂದ ಕನ್ಸರ್ನ್ ತೊಗೊಂಡವರಲ್ಲ, ಆದ ಕಾರಣದಿಂದ ಪಾಪ ನಮಗೆ ಒಂದು ಫೀಲ್ ಆಯಿತು. ಪಾಪ ನಮಗೋಸ್ಕರ ಅಷ್ಟು ಕೇರ್ ಮಾಡ್ತಾರಲ್ಲ, ಅಷ್ಟು ಕೇರ್ ಮಾಡೋದ್ರಿಂದ ನಮ್ಮ ಯಾವ ಕಾರಣಕ್ಕೂ ಅವ್ರನ್ನ ಕೈ ಬಿಡಬಾರ್ದು ಅಂತ ಅನಿಸ್ತು. ಆ ಕಾರಣದಿಂದ ನಡೀತಾ ಇದೆ ಸರ್. ದೇವ್ರು ಕೊಟ್ಟದಷ್ಟು ನಾವೇನೋ ಅದೇ ಹೇಳ್ತಾರೆ ಸರ್, ಹಾಸಿಗೆದಷ್ಟು ಕಾಲು ಚಾಚು ಅಂತ, ಅದೇ ಥರ ಸರ್. ಎಷ್ಟಿದೆಯೋ ನಮ್ಮ ಇರೋದು ಇಟ್ಕೊಂಡು ಜೀವನ ನಡೆಸ್ತಾ ಇದ್ದೀವಿ. ಖುಷಿ ಆಗ್ತಾಯಿದೆ ಸರ್ ನಮ್ಮಿಬ್ರಿಗಂತೂ. ಇವಾಗ ಒಂದು ವಂಶ ವೃತ್ತಿ ಆಗ್ಬೇಕಲ್ಲ, ನಮಗೂ ಖುಷಿ ಆಗ್ತದೆ. ನಾವಿಬ್ರು ಹಿಂಗಿರೋದ್ರಿಂದ ಅದು ಹೆಂಗಾದ್ರೂ ಪರವಾಗಿಲ್ಲ, ಗಂಡ ಹೆಣ್ಣು ದೇವ್ರು ಕೊಟ್ಟಿದ್ದು ಸಾರ್. ಹೇಳೋರು ನೋಡೋರು ನೋಡ್ತಾರೆ, ಏನೋ ನಮ್ಗೆ ಅದು don't care sir. ನಾವೆಲ್ಲ ನಮ್ಮ ಕೈ ದೇವ್ರ ಇಷ್ಟು ಕೊಟ್ಟವನ ಅಂತ ನಾವು ಇನ್ನೂ ಖುಷಿ ಪಡ್ತಾ ಇದ್ವಿ. ಏನಕ್ಕೆ ನಮ್ಗಿಂತ ಇನ್ನೂ ಹೆಂಗೆಂಗೋ ಅವರೇ ಪಾಪ. ನಾವು ನೋಡ್ತಾ ಇದ್ವಿ, ನಾವು ಅವರೆಲ್ಲ ನೋಡೋವಾಗ ನಮಗೆ ಇನ್ನೂ ಅಯ್ಯೋ ಅನ್ಸತ್ತೆ. ಇದ್ರೂ ದೇವ್ರು ಇಷ್ಟು ಕೊಟ್ಟಣ ಅಂತ ನಾವು ಖುಷಿ ಪಡ್ತೀವಿ ಸರ್ ಇದುವರೆಗೂ. ಅದ್ರ ಬಗ್ಗೆ ಏನು ಒಂಚೂರು ಬೇಜಾರಂತ ಇಲ್ಲ ನಮಗೆ ಸರ್. ನಮ್ದು ಏನಿಲ್ಲ ಸರ್, ನಮ್ಮ ತಂದೆಯವರು ಕಷ್ಟಪಟ್ಟು ನಮ್ಮನ್ನ ಓದಿಸವ್ರೆ. ಇದು ವಿದ್ಯೆ ಇರೋದ್ರಿಂದ ನಾನು ಇಲ್ಲಿ ತನಕ ಬಂದಿದ್ದೀನಿ ಹೊರತು, ಇಲ್ಲಾಂದರೆ ನಾವು ಏನಾಗ್ತೇನೆ ಅಂತ ನಾವು ಕಲ್ಪನೆನೇ ಮಾಡೋಕ್ಕಾಗಲ್ಲ ಸರ್. ಆ ವಿದ್ಯೆ ಇರೋದಕ್ಕೆ ನಾನು ಇಲ್ಲಿ ತನಕ ಬಂದಿದ್ದೀನಿ, ಸ್ವಲ್ಪ ಓದಿ ಏನೋ ಮಾಡ್ತಾಯಿದ್ದೀನಿ ಸರ್. ಸರ್, ಮದುವೆ ಆದವಾಗ ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಚೆನ್ನಾಗಿತ್ತು ಸರ್. ನಮ್ಮ ಬ್ರದರೆಲ್ಲ ಒಬ್ಬರು ಇದ್ದರು ಆಫೀಸಲ್ಲಿ, ನಮ್ಮ ಆಫೀಸ್ ಕೊಲೀಗ್ಸ್ ಎಲ್ಲ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಫ್ಯಾಮಿಲಿ ಸೈಡಿಂದ ಪರವಾಗಿಲ್ಲ, ಒಂದು ಚೂರು ನಮ್ಮ ಕಡೆ ಇಲ್ಲ, ಇವ್ರ ಕಡೆಯಿಂದ ಸ್ವಲ್ಪ ಅಪೋಸಿಷನ್ ಇತ್ತು. ಇನ್ನು ಹೋಗ್ತಾ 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 ಅವರು ನನ್ನ ಜೊತೆ ಮಿಂಗಲ್ ಎಲ್ಲ ಸಮಾಧಾನ ಆದರು ಸರ್.